ಸ್ವಾಮಿಗಳು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣವನ್ನು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸ್ವತಂತ್ರ ಪೂರ್ವ ಹುಟ್ಟಿದಂತಹ ಹಿರಿಯರು ನಮ್ಮೊಟ್ಟಿಗಿದ್ದಾರೆ ಇವತ್ತು. ಸ್ವತಂತ್ರ ಹೋರಾಟಗಾರರ ಉಪಸ್ಥಿತಿಯೊಂದಿಗೆ ಧ್ವಜಾರೋಹಣ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಜನಗಣಮನ.
ಧರ್ಮಸಮ್ಮತಃ ಕಾಮ ಇಹ ನಶ್ವರ ಬುದ್ಧಿಃ ಕ್ಷಣಪರಿವರ್ತಿನಿ ನಶ್ವರ ಬುದ್ಧಿಃ ಕ್ಷಣಪರಿವರ್ತಿನಿ ಕಾಯೇ ಆತ್ಮನ್ಯಾಚರತಿ ಕಾಯೇ ಯತ್ರ ಹಿ ಸ್ವಸ್ಯ ಜನ್ಮನ ಧನ್ಯಂ ಮನ್ಯತ ಆತ್ಮಾನಂ. ವಂದೇ ಭಾರತ ಮಾತರಂ ವದ ಭಾರತ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಮಾತಃ ಸ್ವತ್ತೋ ವಿತ್ತಂ ಚಿತ್ತಂ ಸತ್ವಂ ಪ್ರತಿಭಾ
ಕೈ ಬಚ್ಚಲು ಇದೆ.
ನಾಹಂ ಕರ್ತಾ ಕಾರಯಸಿ ತ್ವಂ ಮಮ ಕರ್ಮಫಲೇ ಅರ್ಪಿತಮೇತಜ್ಜೀವನಪುಷ್ಪಂ ಅರ್ಪಿತಮೇತಜ್ಜೀವನಪುಷ್ಪಂ ಮಾತಸ್ತವ ಶುಭಪಾದತಲೆ. ನ್ಯಾಯೋ ಮಂತ್ರೋ ನ್ಯಾಯಚಿಂತನಂ ನ್ಯಾಯ ದೇಶಹಿತಾನಿಹೃತೆ. ವಂದೇ ಭಾರತ ಮಾತರಂ ವದ ಭಾರತ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ ಮಾತರಂ.
ಭಾರತ್ ಮಾತಾ ಕಿ.
ಉಡುಪಿ ಶ್ರೀ ಕೃಷ್ಣ ಗೀತಾ ಮಂದಿರದಲ್ಲಿ ಎಲ್ಲ ಭಕ್ತರು ಸೇರಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೇವೆ. ನಮ್ಮ ಸುಗುಣ ಸ್ಕೂಲಿನ ವಿದ್ಯಾರ್ಥಿಗಳ ಜೊತೆಗೆ ಎಲ್ಲ ಗೀತಾ ಅಧ್ಯಾಯಿಗಳ ಜೊತೆಗೆ ಈ ಸ್ವಾತಂತ್ರ್ಯೋತ್ಸವದ ಸಮರ್ಪಣೆಯನ್ನು ಶ್ರೀಕೃಷ್ಣನಿಗೆ ಮಾಡ್ತಾ ಇದ್ದೇವೆ. ವಾಸ್ತವಿಕವಾಗಿ ಕೃಷ್ಣನೇ ಸ್ವಾತಂತ್ರ್ಯವನ್ನು ತಂದುಕೊಟ್ಟವನು. ತನ್ನ ತಂದೆ ತಾಯಿಗಳಾದ ದೇವಕಿ ವಸುದೇವರಿಗೆ ಜೈಲಿನಿಂದ ಬಿಡುಗಡೆ ಮಾಡಿ ಸ್ವಾತಂತ್ರ್ಯವನ್ನು ಕೊಟ್ಟವನು ಶ್ರೀಕೃಷ್ಣ. ಹಾಗಾಗಿ ಕೃಷ್ಣನ ಸನ್ನಿಧಾನದಲ್ಲಿ ಸ್ವಾತಂತ್ರ್ಯೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿದೆ. ಅಂತಹ ಒಂದು ಸ್ವಾತಂತ್ರ್ಯೋತ್ಸವವನ್ನು ಶ್ರೀಕೃಷ್ಣನಿಗೆ ನಾವು ನಮ್ಮ ಈ ಚತುರ್ಥ ಪರ್ಯಾಯ ಕಾಲದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ದೇವಪ್ರೇಮ ಹೇಗೆ ಮುಖ್ಯವೋ ಅಷ್ಟೇ ದೇಶಪ್ರೇಮವೂ ಕೂಡ ಮುಖ್ಯವಾಗಿದೆ. ಆದ್ದರಿಂದ ವ್ಯಕ್ತಿಯ ಜೀವನ ಪರಿಪೂರ್ಣವಾಗಬೇಕಾದರೆ ದೇವಪ್ರೇಮ, ದೇಶಪ್ರೇಮ ಇದು ಎರಡೂ ಕೂಡ ಅಗತ್ಯವಾಗಿದೆ. ಈ ದೃಷ್ಟಿಯಲ್ಲಿ ಶ್ರೀ ಮಧ್ವಾಚಾರ್ಯರು, ಜಗದ್ಗುರು ಶ್ರೀ ಮಧ್ವಾಚಾರ್ಯರು ತೋರಿಸಿದರು ಎನ್ನಲಾದಂತಹ ಈ ಎರಡು ಬೆರಳಿಗೆ ದೇಶಪ್ರೇಮ, ದೇವಪ್ರೇಮ ಎಂಬಂತಹ ಈ ಅರ್ಥವನ್ನು ನಾವು ಹಚ್ಚಬಹುದು. ಇವತ್ತು ದೇಶಪ್ರೇಮ ಬಿಟ್ಟು ಕೇವಲ ದೇಹಪ್ರೇಮ ಮಾತ್ರ ಅದು ಮೆರೆಯುತ್ತಾ ಇದೆ. ದೇಹಪ್ರೇಮದಕ್ಕೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡದೆ ಅಂತಿಮ ಪ್ರಾಶಸ್ತ್ಯವನ್ನು ಕೊಟ್ಟು ಪ್ರಥಮ ಮತ್ತು ದ್ವಿತೀಯ ಪ್ರಾಶಸ್ತ್ಯವನ್ನು ದೇವಪ್ರೇಮ ಮತ್ತು ದೇಶಪ್ರೇಮಕ್ಕೆ ಕೊಟ್ಟಾಗ ಮಾತ್ರ ಅದು ಹೆಚ್ಚು ಅರ್ಥಪೂರ್ಣವಾಗ್ತದೆ. ಈ ದೃಷ್ಟಿಯಲ್ಲಿ ದೇಗುಲದಲ್ಲಿ ಇವತ್ತು ದೇಶಪ್ರೇಮದ ಸಂಕೇತವಾದ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಿಕ್ಕೆ ನಾವು ಬಹಳ ಸಂತೋಷ ಪಡ್ತಾ ಇದ್ದು, ಇಂತಹ ಒಂದು ದೇಶಪ್ರೇಮದಿಂದಲೇ ಧರ್ಮ ರಕ್ಷಣೆಯು ಕೂಡ ಆಗಲಿಕ್ಕೆ ಸಾಧ್ಯ. ಇವತ್ತು ದೇಶವೇ ರಕ್ಷಿತವಾಗದೇ ಇದ್ದರೆ ನಮ್ಮ ದೇವಸ್ಥಾನಗಳು, ಧಾರ್ಮಿಕ ಕೇಂದ್ರಗಳು ರಕ್ಷಿತವಾಗಲಿಕ್ಕೆ ಸಾಧ್ಯ ಇಲ್ಲ. ಈ ದೃಷ್ಟಿಯಲ್ಲಿ ಎಲ್ಲ ಧರ್ಮಾಭಿಮಾನಿಗಳು, ಎಲ್ಲ ಭಕ್ತರೂ ಕೂಡ ದೇವರ ಭಕ್ತಿ ಹೇಗೆ ಮಾಡ್ತೀರೋ ಹಾಗೆ ದೇಶದ ಭಕ್ತಿಯನ್ನು ಕೂಡ ವೃದ್ಧಿಗೊಳಿಸಬೇಕು. ಆ ಮೂಲಕ ನಮ್ಮ ಒಂದು ಭಕ್ತಿಯನ್ನು ಅತ್ಯಂತ ಅರ್ಥಪೂರ್ಣ ಮತ್ತು ಪರಿಪೂರ್ಣಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ನಮ್ಮ ದೇಶದ ಈ ಸ್ವಾತಂತ್ರ್ಯ ಇದು ಚಿರಸ್ಥಾಯಿಯಾಗಲಿ, ಶಾಶ್ವತವಾಗಲಿ. ಇಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತಮ್ಮ ಧರ್ಮವನ್ನು ಆಚರಣೆ ಮಾಡತಕ್ಕಂತಹ ಸ್ವಾತಂತ್ರ್ಯ ಅದು ಶಾಶ್ವತವಾಗಿ ನೆಲೆಸಿ ನಾವೆಲ್ಲರೂ ಕೂಡ ಶಾಂತಿ ನೆಮ್ಮದಿಯ ನಮ್ಮ ಬದುಕನ್ನು ಬದುಕುವಂತಾಗಲಿ. ನಮ್ಮ ಹಿರಿಯರು ತಂದುಕೊಟ್ಟಂತಹ ಸ್ವಾತಂತ್ರ್ಯವನ್ನು ನಾವು ಉಳಿಸಿ ಅದನ್ನು ಬೆಳೆಸಿ ಆ ಮೂಲಕ ಅವರ ಆಶಯಕ್ಕೂ ಕೂಡ ನಾವು ಒಳ್ಳೆಯ ಅರ್ಥಪೂರ್ಣತೆಯನ್ನು ತಂದುಕೊಡುವಂತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಇದ್ದೇವೆ.
ದಿನಾಚರಣೆ ದಿವಸ ಧ್ವಜವನ್ನು ಏರಿಸಿ ನಮಗೆಲ್ಲರಿಗೂ ದೇಶಭಕ್ತಿ ಮತ್ತು ದೈವಭಕ್ತಿ ಜೊತೆಗೆ ದೇಶಭಕ್ತಿ ಕೂಡ ಇರಬೇಕು ಅಂತ ಸಂದೇಶ ಕೊಟ್ಟಂತಹ ಗುರುಗಳ ಚರಣಾರವಿಂದಗಳಿಗೆ ನಮಸ್ಕರಿಸುತ್ತಾ ಧನ್ಯವಾದವನ್ನು ಹೇಳ್ತೇವೆ. ಹಾಂ, ಕೊಡ್ತಾರೆ ಈಗ.
ಇದು ಭಾರತ, ಇದು ಭಾರತ ದೇಶ, ಇದು ಭಾರತ ದೇಶ, ಇದು ಭಾರತ, ಇದು ಭಾರತ, ಇದು ಭಾರತ ದೇಶ, ಇದು ಭಾರತ ದೇಶ. ಗಂಗೆ ಯಮುನೆ ಹರಿದಂತಹ ದೇಶ, ಹಿಮಗಿರಿ ಸಹ್ಯದ ವಿಂಧ್ಯದ ದೇಶ, ಗಂಗೆ ಯಮುನೆ ಹರಿದಂತಹ ದೇಶ, ಹಿಮಗಿರಿ ಸಹ್ಯದ ವಿಂಧ್ಯಯ ದೇಶ, ಸಸ್ಯ ಖನಿಜ ಸಂಪತ್ತಿನ ದೇಶ, ಅಭಿದಾನವು ಭಾರತ ಇದಕ್ಕೆ. ಇಂದಿನ ಸ್ವಾತಂತ್ರ್ಯವ ಮರೆಯದೆ ನಾವು, ಇಂದಿನ ಸ್ವಾತಂತ್ರ್ಯವ ಮರೆಯದೆ ನಾವು, ಅದರೇಳ್ಗೆಗೆ ಗೈವೆವು ಶಪಥ. ಇದು ಭಾರತ, ಇದು ಭಾರತ, ಇದು ಭಾರತ ದೇಶ, ಇದು ಭಾರತ ದೇಶ, ಇದು ಭಾರತ, ಇದು ಭಾರತ, ಇದು ಭಾರತ ದೇಶ, ಇದು ಭಾರತ ದೇಶ, ಇದು ಭಾರತ ದೇಶ, ಇದು ಭಾರತ ದೇಶ.
ಒಂದೇ.
ಮಾತರಂ.
ಎಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯೋತ್ಸವದ ವಿಶೇಷ ಶುಭಕಾಮನೆಗಳೊಂದಿಗೆ ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ದೇಶಕ್ಕೆ ಎಲ್ಲ ರೀತಿಯ ಕೂಡ ಒಳ್ಳೆಯ ಒಂದು ಸುಸಂದರ್ಭ ಬರಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಈ ಶ್ರೀಕೃಷ್ಣ ಮಠವು ದೇಶಪ್ರೇಮದ ಒಂದು ಚಿಂತನೆಯೊಂದಿಗೆ ಸ್ವಾತಂತ್ರ್ಯೋತ್ಸವದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದೆ. ಈ ವರ್ಷ ಕೂಡ ಸುಮಾರು 12,000ಕ್ಕೂ ಹೆಚ್ಚು ಸಿಹಿ ತಿಂಡಿ ವಿತರಣೆ ಇಲ್ಲಿಯ ಎಲ್ಲ ಶಾಲಾ ಕಾಲೇಜುಗಳಿಗೆ, ಎಲ್ಲ ಸಂಘಟನೆಗಳಿಗೆ ಈ ಸಿಹಿ ತಿಂಡಿಯ ಒಂದು ಹಂಚುವ ವಿತರಣೆಯ ವ್ಯವಸ್ಥೆ ಶ್ರೀಕೃಷ್ಣ ಮಠದಿಂದ ಮಾಡಲಾಗಿದೆ. ಇಂಥ ಒಂದು ಬೃಹತ್ ಕಾರ್ಯದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಮಠ ತನ್ನನ್ನು ತೊಡಗಿಸಿಕೊಂಡು ಸಾಮಾಜಿಕ ಇದರಲ್ಲಿ ದೇಹ ಪ್ರೇಮ, ದೇಶ ಪ್ರೇಮ, ದೇವಪ್ರೇಮ ಇತ್ಯಾದಿಗಳು ಕೂಡ ನಿರಂತರವಾಗಿ ಉಳಿಬೇಕು, ಬೆಳಿಬೇಕು. ಅದರಿಂದ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಆಗಬೇಕು ಅಂತೇಳಿ ಶ್ರೀ ಶ್ರೀಗಳವರ ಸಂಕಲ್ಪದಂತೆ ಈ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಜನರಿಗೂ ಸದ್ಭಕ್ತರು ಕೂಡ ಶ್ರೀಕೃಷ್ಣನ ಅನುಗ್ರಹ ಪಡೆದು ಈ 78ನೇ ಸ್ವಾತಂತ್ರ್ಯೋತ್ಸವ ಶುಭ ಸಂದರ್ಭದಲ್ಲಿ ಒಳ್ಳೆಯ ಶಾಂತಿಯುತ ಜೀವನವನ್ನು ಮಾಡುವ ಒಂದು ಸುಸಂದರ್ಭವನ್ನು ಭಗವಂತ ಕರುಣಿಸಲಿ ಎಂದು ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇವೆ. ನಾವು ನಾಗರಾಜಾಚಾರ್ಯ ಅಂತೇಳಿ ಶ್ರೀಮಠದ ಮುಖ್ಯಸ್ಥರು, ದಿವಾನರು ಆಗಿದ್ದೇವೆ.
ಹಾಗೆಯೇ ನಮ್ಮ ಸದಸ್ಯರಂತ ನಾಗೇಶ್ ಅವರಿಂದ ಪ್ರಾರ್ಥನೆ ಮಾಡಬೇಕಂತೇಳಿ.
रहे हमारा, रहे हमारा विजयी विश्व तिरंगा प्यारा, सदा शक्ति सरसाने वाला, वीरों को हर्षाने वाला, मातृभूमि का तन मन सारा, मातृभूमि का तन मन सारा, विश्व तिरंगा प्यारा। आओ प्यारे वीरो आओ, देश धर्म पर बलि बलि जाओ, एक साथ सब मिलकर गाओ, तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा।
ಒಂದೇ 78 ಅವರು ಹಿತವನ್ನು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ.
ಅಲ್ಲಿ ಇವತ್ತು ನಾವೆಲ್ಲರೂ ಸಂಭ್ರಮದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಮುಖ್ಯವಾದದ್ದು ದೇವಪ್ರೇಮ, ಅದರ ಜೊತೆಗೆ ದೇಶಪ್ರೇಮ. ಕೃಷ್ಣನ ಸನ್ನಿಧಾನದಲ್ಲಿ ದೇವಪ್ರೇಮವನ್ನು ಮಾಡತಕ್ಕ ಎಲ್ಲ ನಾಗರಿಕರು ಇವತ್ತು ತಮ್ಮ ದೇಶಪ್ರೇಮದ ಅರ್ಪಣೆಯನ್ನು ಕೂಡ ಮಾಡಿದ್ದಾರೆ. ಆ ಮೂಲಕ ಉತ್ತಮ ನಾಗರಿಕರು ಎಂಬುದಾಗಿ ಅನಿಸಿಕೊಂಡಿದ್ದಾರೆ. ಮುಖ್ಯವಾಗಿ ನಮ್ಮ ರಿಕ್ಷಾ ಚಾಲಕರು, ಮಾಲಕರು, ಅವರು ನಮ್ಮ ದೇಶದ ಒಂದು ಅಭಿಮಾನವನ್ನು ಎಲ್ಲ ಕಡೆ ಪ್ರಚಾರ ಮಾಡುವವರು. ಅವರು ಇಂತಹ ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಕ್ಕೆ ನಾವು ಅವರನ್ನು ಅತ್ಯಂತ ಅಭಿನಂದಿಸ್ತಾ ಇದ್ದೇವೆ.
ನಮ್ಮ ದೇಶದ ರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗಬೇಕು. ದೇಶ ರಕ್ಷಣೆ ಆದರೆ ಮಾತ್ರ ಉಳಿದೆಲ್ಲವೂ ಕೂಡ ನಮ್ಮ ಕಾರ್ಯಗಳು ಅದು ಸಾರ್ಥಕವಾಗ್ತದೆ. ಆದ್ದರಿಂದ ದೇವಸ್ಥಾನಗಳು ಇದೆಲ್ಲ ಉಳಿಬೇಕಾದರೆ ದೇಶ ರಕ್ಷಣೆಯಾಗಬೇಕು, ನಮ್ಮ ಧರ್ಮ ಉಳಿಬೇಕಾದರೆ ದೇಶ ರಕ್ಷಣೆಯಾಗಬೇಕು. ಅಂತಹ ಒಂದು ದೃಷ್ಟಿಯಲ್ಲಿ ದೇಶ ರಕ್ಷಣೆಗೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಬೇಕು, ದೇಶ ಪ್ರೇಮವನ್ನು ಬೆಳೆಸ್ಕೊಳ್ಬೇಕು. ಈ ದೃಷ್ಟಿಯಲ್ಲಿ ಇವತ್ತು ದೇಶ ಪ್ರೇಮದ ಒಂದು ವೃದ್ಧಿಯ ಸಂಕೇತವಾಗಿ ನಾವೆಲ್ಲರೂ ಕೂಡ ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದು, ಇಂತಹ ಒಂದು ದೇಶಪ್ರೇಮ ಇನ್ನಷ್ಟು ಬೆಳೆಯುವಂತಾಗಲಿ, ಮುಂದಿನ ಪೀಳಿಗೆಗೂ ಕೂಡ ಈ ಸ್ಫೂರ್ತಿ ಮುಂದುವರಿಯುವಂತಾಗಲಿ. ಆ ಮೂಲಕ ನಮ್ಮ ದೇಶದ ರಕ್ಷಣೆ, ಸನಾತನ ಧರ್ಮದ ರಕ್ಷಣೆ, ಇದೆರಡೂ ಕೂಡ ಅದು ನಿರಂತರ ಆಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ.
ಮಾಡಿದವರು ರಮೇಶ್ ಅವರು ನಮ್ಮ ಸ್ವಾಮೀಜಿಯವರಿಂದ ಒಂದು ಚಿಕ್ಕದ ಗೌರವಾರ್ಪಣೆಯನ್ನು ತಗೊಳ್ಬೇಕು. ಅಭಿನಂದನೆಗಳು. ನಾವು ಯಾವ ವಸ್ತುವಲ್ಲಿ ಯಾವ ಕರೆಂಟನ್ನು ಕೂಡ ಅವರೇ ಕೊಡೋದು. ನಮಗೆ ಎಂತ ಬೇಕೇಳಿ ರಥಬೀದಿಯವರಿಗೆ ಉತ್ತಮ ಫಸ್ಟಿಗೆ ಕೊಡುವುದು ಅವರು ರಮೇಶ್ ಅವರಿಗೆ ರಥಬೀದಿ ರಿಕ್ಷಾ ಪಾಲಕ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆಗಳು
जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಅಂತ ನಮ್ಮ ಶ್ರೀ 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 ಸುಗುಣ ತೀರ್ಥ ಸ್ವಾಮೀಜಿಯವರಿಗೆ ರಥಬೀದಿ ರಿಕ್ಷಾ ಚಾಲಕರ ಮಾಲಕರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು.